ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ವಿಶ್ವಕರ್ಮ ಯುವ ಬ್ರಿಗೇಡ್ ಕೋಟೆ ಮತ್ತು ಸರಗೂರು ತಾಲೂಕಿನ ವತಿಯಿಂದ ಮೂರನೇ ವರ್ಷದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮ ಕುರಿತು ಶಾಸಕ ಅನಿಲ್ ಚಿಕ್ಕಮಾದು ಮಾತನಾಡಿ, ದೇಶದಲ್ಲಿ ತನ್ನದೇ ಆದ ಇತಿಹಾಸವನ್ನು ವಿಶ್ವಕರ್ಮ ಸಮುದಾಯ ಹೊಂದಿದೆ. ವಿಶ್ವಕರ್ಮ ಸಮುದಾಯದ ಜನರು ಸಮಾಜದಲ್ಲಿ ಹೆದರಬೇಕಾದ ಅವಶ್ಯಕತೆ ಇಲ್ಲ. ವಿಶ್ವಕರ್ಮ ಸಮುದಾಯ ತನ್ನದೇ ಆದ ಇತಿಹಾಸ ಮತ್ತು ಸಂಸ್ಕೃತಿಯನ್ನು ಹೊಂದಿದೆ. ತಾಲೂಕಿನ ವಿಶ್ವಕರ್ಮ ಸಮುದಾಯ ವಾಸಿಸುವ 86 ಗ್ರಾಮಕ್ಕೂ ನಾನು ಭೇಟಿ ನೀಡಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇನೆ. ಮುಂದೆಯೂ ನಿಮ್ಮ ಕೆಲಸಗಳನ್ನು ಮಾಡುತ್ತೇನೆ ಎಂದು ತಿಳಿಸಿದರು. ವಿಶ್ವಕರ್ಮ ಯುವ ಬ್ರಿಗೇಡ್ ತಾಲೂಕು ಅಧ್ಯಕ್ಷ ದಾಸಾಚಾರಿ ಮಾತನಾಡಿ, ನಮ್ಮ ಸಂಘದ ಉದ್ದೇಶ ಶಿಕ್ಷಣಕ್ಕೆ ಆದ್ಯತೆ ಕೊಡುವುದು ಮತ್ತು ಸಮಾಜಮುಖಿ ಕೆಲಸಗಳನ್ನು ಮಾಡುವಂತದ್ದು. ತಾಲೂಕಿನಲ್ಲಿ ನಮ್ಮ ಯುವ ಬ್ರಿಗೇಡ್ 18 ಸದಸ್ಯರನ್ನು ಹೊಂದಿ ಅತ್ಯುತ್ತಮ ಕಾರ್ಯವನ್ನು ನಿರ್ವಹಿಸುತ್ತಿದೆ ಎಂದು ತಿಳಿಸಿದರು. ನಂತರ ಶಾಲಾ ಶಿಕ್ಷಣ ಇಲಾಖೆಯ ನಿರ್ದೇಶಕಿ ವಿಜಯ ರವಿಕುಮಾರ್ ಮತ್ತು ಮಲೆಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿ ಎಇ ರಘು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ವಿಶ್ವಕರ್ಮ ಸಮಾಜದ ಮುಖಂಡರು, ಅಧ್ಯಕ್ಷರು, ಪದಾಧಿಕಾರಿಗಳು, ಗಣ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಕೆಲಸವನ್ನ ಪರಮಾತ್ಮ ವಿಶ್ವಕರ್ಮ ದೇವರು ಈ ಒಂದು ಸಮುದಾಯಕ್ಕೆ ಆಶೀರ್ವಾದನ ಮಾಡಿದ್ದಾರೆ. ಖಂಡಿತವಾಗ್ಲೂ ಈ ದೇಶಕ್ಕೆ ಯಾರು ಅಡಿಪಾಯನ ಹಾಕಿದಂತ ಸಮುದಾಯ ಯಾರು ಇದ್ರೆ ಅದು ವಿಶ್ವಕರ್ಮ ಸಮುದಾಯ ಅಂತ ಕೂಡ ನಾನು ಬಹಳ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಏನ್ ಇಂಜಿನಿಯರ್ಸ್ ಇರ್ಬೋದು, ಕಂಪ್ಯೂಟರ್ ನಾಲೆಜಬಲ್ ಇರ್ಬೋದು, ಇವತ್ತು ದೇಶಕ್ಕೆ ಒಂದು ಏನೋ ಒಂದು ಬುನಾದಿ ಅಂತ ಏನ್ ಹೇಳ್ತಾರೆ, ಈ ಮನೆ ಹಿಂಗೆ ಬರಬೇಕು, ಇದು ಸೂರ್ಯ ಹುಟ್ಟ ಕಡೆ ಮುಖ ಇರಬೇಕು, ಬಾಗಿಲು ಹಿಂಗೆ ಬರಬೇಕು, ಇದನ್ನ ಈಗಿನ ಕಾಲದಲ್ಲಿ ನೋಡ್ತಿದ್ರಿ. ಅವತ್ತಿನ ಕಾಲದಲ್ಲೇ ಈ ಸಮುದಾಯಕ್ಕೆ ದೇವರ ಆಶೀರ್ವಾದನ ಮಾಡಿ ಒಂದು ಜ್ಞಾನವನ್ನ ಒದಗಿಸ್ಕೊಟ್ಟಂತ ಒಂದು ದೊಡ್ಡ ಸಮುದಾಯ. ಅದಕ್ಕೆ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಹೃತ್ಪೂರ್ವಕದ ಧನ್ಯವಾದಗಳು, ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ನನ್ನ ತಾಲೂಕಿನ ವಿದ್ಯಾರ್ಥಿಗಳಿಗೆ ನಾನು ಎರಡು ಕಿವಿ ಮಾತು ಹೇಳೋದು ಇಷ್ಟೇನೆ, ನೀವ್ಯಾರು ಎದುರತಕ್ಕಂತ ಅವಶ್ಯಕತೆ ನಿಮ್ಗಿಲ್ಲ. ಯಾಕಂದ್ರೆ ಈ ಸಮುದಾಯಕ್ಕೆ ಆಗಿರ್ತಕ್ಕಂಥ ಇತಿಹಾಸ ಇರ್ತಕ್ಕಂಥ ದೊಡ್ಡ ಸಮುದಾಯದ. ಯಾಕಂದ್ರೆ ನೀವು ಎದುರ್ತಕ್ಕಂಥ ಅವಕಾಶವನ್ನ ನೀವೇನಾದ್ರು ಒಂದ್ ಹೆಜ್ಜೆ ಹಿಂದೆ ಹೋದ್ರೆ, ನಾನು ಆಚಾರರು, ನಾನು ವಿಶ್ವಕರ್ಮದಿಂದ ನಾನು ಬಂದಿದ್ದೀನಿ ಅಂತ ಹೇಳಕ್ ನಿಮ್ಗೆ ಏನಾದ್ರು ಭಯ ಇದ್ರೆ ದಯವಿಟ್ಟು ಆ ಭಯವನ್ನ ಪಕ್ಕಕ್ಕೆ ಹಾಕಿ ಈ ಸಮುದಾಯದಲ್ಲಿ ನಾನು ಹುಟ್ಟಿದ್ದೀನಿ ಅಂತ ನೀವು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳಿ. ಯಾಕಂದ್ರೆ ಈ ಸಮುದಾಯಕ್ಕೆ ಆದಂತ ಇತಿಹಾಸ, ಕೀರ್ತನೆಗಳು ಇರ್ತಕ್ಕಂಥ ದೊಡ್ಡ ಸಮುದಾಯ. ಇವತ್ತು ಎತ್ತಿನ ಗಾಡಿಯಿಂದ ಹಿಡಿದು ನಾವೇನಾರು ಹೆಲಿಕಾಪ್ಟರ್, ಏರೋಪ್ಲೇನ್ ಅಲ್ಲಿ ಓಡ್ತಾ ಇದೀವಿ ಅಂತಂದ್ರೆ ಅವತ್ತು ಎತ್ತಿನ ಗಾಡಿ ತಯಾರು ಮಾಡಿದ್ಕೆ ಇವತ್ತು ಏರೋಪ್ಲೇನ್ ಅಲ್ಲಿ ನಾವೆಲ್ಲರೂ ಕೂಡ ಓಡಾಡ್ತಿರ್ತಕ್ಕಂಥದ್ದು. ಅವತ್ತು ಎತ್ತಿನ ಗಾಡಿನೇ ನೀವು ತಯಾರು ಮಾಡಿಲ್ಲ ಅಂದಿದ್ರೆ ನಾವ್ಯಾರು ಕೂಡ ಏರೋಪ್ಲೇನ್ ನೋಡ್ತಿರ್ಲಿಲ್ಲ. ಅಂತ ಒಂದು ಸಮುದಾಯ ಬಹಳಷ್ಟು ಕೊಡುಗೆಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಇವತ್ತೇನ್ ನಾವು ನೇಲ್ ಕಟ್ ಮಾಡ್ತೀವಿ ಅಲ್ಲ, ಗೊತ್ತಲ್ಲ ಉಗುರು ಕಟ್ ಮಾಡೋದು, ಅದರಿಂದ ಕಟ್ಟಿದೀನಿ ಅಂತ ಅಂದ್ರೆ ನೀವು ಕೊಟ್ಟಿರ್ತಕ್ಕಂಥ, ನೀವು ಮಾಡ್ಕೊಟ್ಟಿರ್ತಕ್ಕಂಥ ತಾಲಿಲ್ಲೇ ನನ್ನ ಹೆಂಡತಿ ನಾನು ಕಟ್ಟಿರ್ತಕ್ಕಂಥದ್ದು.
ಆಗ್ಲೇ ನಾವು ಗಂಡ ಹೆಂಡತಿ ಅಂತ ಕರೆಯೋದು. ತಾಲಿ ಕಟ್ಟಿಲ್ಲ ಅಂತಂದ್ರೆ ನಮ್ಮ ಸುಮ್ಮನೆ ಜೊತೆಲಿದ್ರೆ ಗಂಡ ಹೆಂಡತಿ ಅಲ್ಲ ಅಂತ. ತಾಲಿಗೆ ಒಂದು ಬೆಲೆ ಮಹತ್ವವಾದಂಥದ್ದು ಇದ್ದೇ ಇರ್ತದೆ. ಅಂತ ಒಂದು ಮಹತ್ವವಾದಂತ ಕೊಡುಗೆಯನ್ನ ಈ ಸಮುದಾಯದವರು ಕೊಟ್ಟಿದ್ದಾರೆ. ನನ್ನ ಒಂದು ಉದ್ದೇಶ ಇಷ್ಟೇ, ಯಾವುದೇ ಸಮುದಾಯ ಮುಂದೆ ಬರಬೇಕು ಅಂತ ಅಂದ್ರೆ ಇಲ್ಲಿರ್ತಕ್ಕಂಥ ಅಧಿಕಾರಿ ವರ್ಗದವರು. ಇದು ಸುಲಭ ಅಲ್ಲ, ಯಾಕಂದ್ರೆ ಒಂದೊಂದು ಅಧಿಕಾರ ಪಡಿಬೇಕು ಅನ್ನೋದು ಬಹಳಷ್ಟು ಕಷ್ಟ ಇವತ್ತಿನ ಪ್ರಪಂಚದಲ್ಲಿ. ಇವತ್ತಿನ ದೊಡ್ಡ ದೊಡ್ಡ ಸಮುದಾಯಗಳ ಜೊತೆ ಫೈಟ್ ಮಾಡಿ ಸ್ಥಾನಮಾನ ಪಡಿತೀರಿ ಅನ್ನೋದು ಸುಲಭ ಅಲ್ಲ. ನಾವೇ ಎರಡು ಬಾರಿ ಶಾಸಕರಾಗಿ, ನಿಗಮದ ಅಧ್ಯಕ್ಷರಾಗಿ, ಒಂದ್ ಬಾರಿ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ, ತಂದೆಯವರು ಮೂರ್ ಬಾರಿ ನಾಲ್ಕು ಬಾರಿ ಶಾಸಕರಾಗಿ ಕೆಲಸ ಮಾಡ್ತಿದ್ದಾರೆ. ಆದ್ರೆ ಧ್ವನಿ ಇಲ್ದಂತ ಸಮಾಜದವ್ರಿಗೆ ಧ್ವನಿಯಾಗಿ ನಿಲ್ಬೇಕಾಗಿರ್ತಕ್ಕಂಥ ಪ್ರತಿಯೊಬ್ಬರು ಶಾಸಕರ ಕರ್ತವ್ಯ ಆಗಿರ್ತದೆ. ಇಂಥವ್ರಿಗೆ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು. ಬಹಳ ಬ್ರಿಲಿಯಂಟ್ಸ್ ಇದ್ದಾರೆ, ಬಹಳ ಬಹಳ ಅವಕಾಶವನ್ನು ಕಲ್ಪಿಸ್ಕೊಟ್ರೆ ಮಾತ್ರ ಈ ಸಮುದಾಯದಗಳು ಮುಂದೆ ಬರಕ್ಕೆ ಸಾಧ್ಯ ಆಗ್ತದೆ. ರಾಜಕೀಯದಲ್ಲಿ ಸ್ಥಾನಮಾನ ಫೈಟಿಂಗ್ ಅಲ್ಲಿ ನಾವು ಪಡೀಕೋಬಹುದು, ಆದ್ರೆ ಯಾವುದೇ ಸರ್ಕಾರ ಬಂದ್ರೆ ಅದ್ರಲ್ಲಿ ವಿಶೇಷವಾಗಿ ಇಂಥ ಸಮುದಾಯವನ್ನ ಗುರುತಿಸಿ ಒಳ್ಳೊಳ್ಳೆ ಸ್ಥಾನಮಾನಗಳು ಕೊಟ್ರೆ ಅವ್ರಿಗೂ ಕೂಡ ಒಂದು ಅಧಿಕಾರಿಗಳಾಗಿ ಒಂದು ಕೆಲಸ ಮಾಡಕ್ಕೆ ಬಹಳ ಈಸಿ ಆಗ್ತದೆ. ಅದರಿಂದ ಈ ಸಂದರ್ಭದಲ್ಲಿ
ಶಿಕ್ಷಣವನ್ನ ಪಡ್ಕೊಂಡ್ರೆ ನಿಮಗೆ ಬೇಕಾದಷ್ಟು ಬಾಗಿಲುಗಳು ತೆರೆಯುತ್ತೆ. ನೀವು ಏನು ಮಾಡಬೇಕು ಅನ್ನೋದನ್ನ ಅದೇ ತೋರಿಸ್ತಾ ಇರುತ್ತೆ. ನಿಮ್ಮ ಸಮಯವನ್ನ ಅತ್ಯಮೂಲ್ಯವಾಗಿ ಬಳಸ್ಕೊಂಡ್ರೆ ಅದು ನಿಮಗೆ ಮುಂದೆ ಏನನ್ನಾದ್ರೂ ಅಚೀವ್ ಮಾಡ್ಬೋದು ಅನ್ನೋದಕ್ಕೆ ಸಾಕ್ಷಿಯಾಗುತ್ತೆ. ಈಗ ಶೇಖರ್ ಅವ್ರು ಮಾತಾಡಿದ್ರು, I inspired by his words. So ಯಾವುದೂ ನಮಗೆ ಚಾಲೆಂಜ್ ಅನ್ಸಲ್ಲ, ಆ ಕಷ್ಟ ಇರಬೇಕು. ಎಸ್ಪೆಷಲಿ ಮಧ್ಯಮ ವರ್ಗದವರಿಗೆ ಹಾಗೂ ಬಡವರು ಅಂತೀವಲ್ಲ, ನಮಗೆ ಆಸೆ ಇರುತ್ತೆ ಹಾಗೂ ಕ್ರೇವಿಂಗ್ ಇರುತ್ತೆ. ಏನೋ ಒಂದು ಪಡ್ಕೊಬೇಕು, ಏನೋ ಒಂದು ತಿನ್ಬೇಕು, ಏನೋ ಒಂದು ಕಲಿಬೇಕು ಅಂದಾಗ ಹಸಿವು ನಮಗೆ ಎಲ್ಲವನ್ನು ಕಲಿಸ್ಲಿಕ್ಕೆ ಪ್ರಾರಂಭ ಮಾಡುತ್ತೆ, ಅವಮಾನಗಳು ನಮಗೆ ಕಲಿಸ್ಲಿಕ್ಕೆ ಪ್ರಾರಂಭ ಮಾಡುತ್ತೆ. ಹಂಗಂತ ಅವಮಾನಗಳು ಪಟ್ಟಿದ ತಕ್ಷಣ ಹತ್ಕೊಂಡು ಮೂಲೆಯಲ್ಲಿ ಕೂತ್ಕೊಳ್ಳೋದಲ್ಲ, ಹಸಿವಾಗಿದ ತಕ್ಷಣ ಸುಮ್ಮನೆ ಕೇಳ್ದಿರೋ ಸುಮ್ಮನೆ ಇರೋದಲ್ಲ, ಅದನ್ನ ಪಡ್ಕೊಳ್ಳಿಕ್ಕೆ ನಾವು ಹೋರಾಡಲೇಬೇಕಾಗುತ್ತೆ. So survival for the fittest. So ಇದು ನಾವು ಪ್ರಾಣಿಗಳಿಂದನೂ ಕಲ್ತಿದ್ದೀವಿ. ಸೊ ಅದನ್ನ ನೋಡಿ ನಾವು ಕಲಿಬೇಕಾಗುತ್ತೆ. ಒಂದು ಹುಲಿ ಹಸ್ಕೊಂಡ್ರೆ ಏನ್ ಮಾಡ್ತದೆ? ಜಿಂಕೆನ ಬೇಟೆ ಆಡುತ್ತೆ. ಸೊ ಬೇಟೆ ಆಡ್ಲೇಬೇಕು, ಇಲ್ದಿದ್ರೆ ಅದ್ರ ಜೀವ ಉಳಿಯುತ್ತಾ? ಇಲ್ಲ. ಸೊ ಅದೇ ರೀತಿಯಲ್ಲಿ ನೀವು ನಿಮ್ಮ ಕನಸುಗಳನ್ನ ಕಟ್ಕೊಂಡಿರ್ತೀರಿ. ಅವಾಗಲೇ ಹೇಳ್ತಾ ಇದ್ರು ವಿನಾಯಕ್ ಆಚಾರ್ಯರು, ಕನಸು.
ನಮಸ್ಕಾರ. ಈ ದಿನ ನಮ್ಮ ಎಚ್ ಡಿ ಕೋಟೆ ತಾಲೂಕಿನಲ್ಲಿ, ಎಚ್ ಡಿ ಕೋಟೆಯ ಪಟ್ಟಣದಲ್ಲಿ ವಿಶ್ವಕರ್ಮ ಯುವ ಬ್ರಿಗೇಡ್ ತಂಡದ ವತಿಯಿಂದ ಏನು ವಿಶ್ವಕರ್ಮ ಸಮಾಜದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು SLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದಿರ್ತಕ್ಕಂಥ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಒಂದು ಇವತ್ತು ಪ್ರತಿಭಾ ಪುರಸ್ಕಾರವನ್ನು ನಮ್ಮ ಈ ಸಂಸ್ಥೆಯಿಂದ ಆಯೋಜಿಸಲಾಗಿದೆ.
ವಿಶ್ವಕರ್ಮ ಸಮಾಜ ಅಂತಂದರೆ ಒಂದು ತುಳಿತಕ್ಕೆ ಒಳಗಾದ ಸಮಾಜ ಇವತ್ತು. ಯಾಕೆಂದರೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ತುಂಬ ಹಿಂದುಳಿದಿರ್ತಕ್ಕಂಥ ಸಮಾಜ. ಇದನ್ನು ಸರ್ಕಾರ ಇವತ್ತು ಗುರುತಿಸಿ ಒಂದು ಉನ್ನತ ಮುಖ್ಯಧಾರೆ, ಮುಖ್ಯವಾಹಿನಿಗೆ ತರಬೇಕು ಅಂತ ಹೇಳಿ ಸಾಕಷ್ಟು ಯೋಜನೆಗಳನ್ನು ಕೂಡ ಹಮ್ಮಿಕೊಂಡಿದೆ. ಅದರ ಜೊತೆಗೆ ನಮ್ಮ ಸಮಾಜದ ಈ ಒಂದು ತಂಡ, ಯುವ ಬ್ರಿಗೇಡ್, ವಿಶ್ವಕರ್ಮ ಯುವ ಬ್ರಿಗೇಡ್ ತಂಡ ಪ್ರತಿ ವರ್ಷ ಕಳೆದ 3 ವರ್ಷಗಳಿಂದನೂ ಕೂಡ ನಮ್ಮ ಸಮಾಜದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹ ಮಾಡ್ತಕ್ಕಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇದೇ ನಿಟ್ಟಿನಲ್ಲಿ ಕೂಡ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ನಮ್ಮ ಸಮಾಜದ ವಿದ್ಯಾರ್ಥಿಗಳಿರ್ಬೋದು ಅಥವಾ ಯಾವುದೇ ಒಂದು ವಿದ್ಯಾರ್ಥಿಗಳ, ಸಮಾಜದ ವಿದ್ಯಾರ್ಥಿಗಳಿರ್ಬೋದು, ಅವ್ರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಇನ್ನೂ ಹತ್ತಾರು ಹಲವಾರು ಕಾರ್ಯಕ್ರಮಗಳನ್ನು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಹಮ್ಮಿಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತಾ ಇನ್ನೂ ದೊಡ್ಡದಾಗಿ ನಮ್ಮ ಸಂಸ್ಥೆ ಇದೊಂದು ಬೆಳಿಬೇಕು ಅಂತ ನಾನು ಆಶಿಸ್ತೇನೆ.
ಏನಾದ್ರು ಮಾಡಬೇಕು, ಏನಾದ್ರು ನನ್ನ ಸಮಾಜದಲ್ಲಿ ನಾನು ಒಗ್ಗಟ್ಟು ತರಬೇಕು, ಎಲ್ಲ ಛಿದ್ರ ಆಗ್ಬಿಟ್ಟಿದೀವಿ, ನನ್ನ ಸಮಾಜ ಮುಂಚೂಣಿಲಿಲ್ಲ, ಈ ಒಂದು ಹಂಬಲದಿಂದ ಒಬ್ಬ ವ್ಯಕ್ತಿಯನ್ನ ಸೂಚಿಸಿ ಕರ್ನಾಟಕದಲ್ಲಿ ಆಗ್ತಾನೆ ಮುಂಚೂಣಿಗೆ ಬಂದಂಥವರು ನನ್ನ ಕುಲದ ಹೆಮ್ಮೆಯ ಪುತ್ರ, ಅದು ನಂಜುಂಡಿ ವಿಶ್ವಕರ್ಮರವರು. ಅವ್ರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅವ್ರನ್ನ ಸ್ಮರಿಸೋಣ. ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಹಾಗೆ ನಮ್ಮ ಸಮಾಜದಲ್ಲಿ ಅದಲ್ಲದೆ ಒಂದು ಪ್ಯಾಟರ್ನ್ ಒಂದ್ ಕಡೆ, ಸಂಘಟನೆ ಅಂತ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ನಾವೆಲ್ಲರೂ ಕೂಡ ಒಂದು ಹಂತದಲ್ಲಿ ಎಜುಕೇಶನ್ಗೆ ಒತ್ತನ್ನು ಕೊಟ್ಕೊಂಡು ಎಲ್ಲವನ್ನ ಬೆಳೀತಾ ಇದ್ದೇವೆ. ಆ ಹಂತದಲ್ಲಿರುವಂಥವ್ರು ಮೇರು ವ್ಯಕ್ತಿಗಳು. ಇವರ ನಡುವೆ, ಇವರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಯುವ ಬ್ರಿಗೇಡ್ ಅತ್ಯುತ್ತಮವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ ಅಂತಂದ್ರೆ ಈ 18 ಜನ ನನ್ನ ಕುಟುಂಬದ ಎಲ್ಲ ಸದಸ್ಯರು. ಈ 18 ಜನರ ಈ ಶ್ರಮಕ್ಕೆ ನಾವು ಏನ್ ಕೊಟ್ಟರು ಸಾಕಾಗಲ್ಲ. 18 ಜನರ ಶ್ರಮ ಏನಿದೆ, ಪ್ರತಿ ಗಳಿಗೆ ಪ್ರತಿ ಹಂತದಲ್ಲಿ ಕೂಡ ಅವರು ನಮಗೆ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಈ ಹಂತದಲ್ಲಿ ನಮ್ಮ ಶಾಸಕರಿಗೆ ಒಂದು ಮನವಿಯನ್ನ ಮಾಡ್ಕೋಬೇಕು ಅಂತೇಳಿ ನಾವು ಕೇಳ್ಕೊಂಡಾಗ ತುಂಬಾ ಸಿಂಪಲ್ ಮನವಿಗಳು. ಮನವಿಗಳಂತಂದ್ರೆ ದೊಡ್ಡದೇನಿಲ್ಲ. ಯಾಕಂದ್ರೆ ಈಗಾಗಲೇ ನಾವು.